ನಮಸ್ಕಾರ ಆತ್ಮೀಯರೇ, ಈ ದಿನ ನಾನು ಇವತ್ತಿನ ಧ್ಯಾನದ ವಿಚಾರವಾದಂತಹ ಭೂಮಿ ತತ್ವದ ಬಗ್ಗೆ ಮಾತಾಡೋದಕ್ಕೆ ಬಂದೀನಿ. ನೀವು ನೋಡ್ತಿರಬಹುದು, ಒಂದು ಚಂದದ ಒಂದು ಪ್ರಕೃತಿಯ ನಡುವೆ, ಹಸಿರಿನ ನಡುವೆ ನಾ ಇರುವಂತಹ ಸಂದರ್ಭ. ಈ ಸಮಯದಲ್ಲಿ ನಿಮಗೆ ಭೂಮಿ ತತ್ವದ ಬಗ್ಗೆ ಒಂದೆರಡು ವಿಚಾರವನ್ನು ಹೇಳೋಣ ಅಂತ. ಆತ್ಮೀಯರೇ, ಭೂಮಿ ಹಸಿರು ಬಣ್ಣವನ್ನು ಸೂಚಿಸುತ್ತೆ. ಈ ಹಸಿರು ಸಮೃದ್ಧತೆಯ ಸಂಕೇತ, ಪ್ರಗತಿಯ ಸಂಕೇತ. ಹಸಿರು ಬಣ್ಣವನ್ನು ನಾವು ಕಲ್ಪಿಸ್ಕೊಳ್ತಾ ಧ್ಯಾನವನ್ನು ಮಾಡೋದ್ರ ಮೂಲಕ ನಮ್ಮಲ್ಲೂ ಕೂಡ ನಾವು ಅಪಾರವಾದಂತಹ ಬದಲಾವಣೆಯನ್ನು ಕಾಣಬಹುದು. ನಮ್ಮ ಈ ಸಮೃದ್ಧಿ ಕಾರ್ಯಾಗಾರದ ಉದ್ದೇಶ ಕೂಡ ಅದೇನೆ. ನಾವು ಪ್ರತಿದಿನ ಗ್ರ್ಯಾಟಿಟ್ಯೂಡ್ ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ, ಅಂದರೆ ಕೃತಜ್ಞತೆಯನ್ನು ಅರ್ಪಿಸ್ತಾ ಇದ್ದೀವಿ. ಈ ಪ್ರಕೃತಿ ನಮಗೆ ನೀಡಿರುವಂತಹ ಗಾಳಿ, ನೀರು, ಬೆಳಕು, ಮಣ್ಣು, ಆಹಾರ ಪ್ರತಿಯೊಂದಕ್ಕೂ ನಾವು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ. ಈ ಧನ್ಯವಾದವನ್ನು ಹೇಳೋದ್ರಿಂದ ನಮ್ಮಲ್ಲಿ ಆಗುವಂತಹ ಬದಲಾವಣೆ ಏನು, ಅತ್ಯಂತ ಪವಾಡ ಸದೃಶ್ಯವಾದಂತಹ ರೀತಿಯಲ್ಲಿ ನಮ್ಮ ಆರೋಗ್ಯದಲ್ಲಿ ಕೂಡ ಸುಧಾರಣೆಯಾಗತ್ತೆ. ಜೊತೆಗೆ ನಮ್ಮಲ್ಲಿನ ನಕಾರಾತ್ಮಕ ವಿಚಾರಗಳು ಹೋಗಬೇಕು ಅಂದರೆ ಅಲ್ಲೊಂದು ಸಕಾರಾತ್ಮಕ ವಿಚಾರದ ಅಗತ್ಯ ಇದೆ ಅಲ್ವಾ? ಈ ಕೃತಜ್ಞತೆಯನ್ನು ನಾವು ಪ್ರತಿದಿನ ಪ್ರಾಕ್ಟೀಸ್ ಮಾಡೋದ್ರ ಮೂಲಕ ನಮ್ಮಲ್ಲಿ ಸಕಾರಾತ್ಮಕ ಚಿಂತನೆಯನ್ನು ಹೆಚ್ಚಿಸ್ಕೊಳ್ತಾ ಸಾಗಬಹುದು. ಹಾಗೆಯೇ ನಾವು ಭೂಮಿ ತತ್ವವನ್ನು ಅಂದರೆ ಈ ಪ್ರಕೃತಿಯ ಮಡಿಲಿನಲ್ಲಿ ಮಲಗಿದ ಹಾಗೆ ನಾವು ಕಲ್ಪಿಸ್ಕೊಳ್ತಾ ಅಥವಾ ಮಲಗಿನೂ ಕೂಡ ಶವಾಸನದ ರೀತಿಯಲ್ಲಿ ಮಲಗಿ ಕೂಡ ನಮ್ಮ ದೇಹದಲ್ಲಿರುವಂತಹ ಪ್ರತಿಯೊಂದು ಭಾಗವನ್ನು ಕೂಡ ರಿಲ್ಯಾಕ್ಸ್ ಮಾಡ್ಬೋದು, ಅಂದರೆ ವಿಶ್ರಾಂತಿ ಸ್ಥಿತಿಗೆ ತೆಗೆದುಕೊಂಡು ಹೋಗ್ಬೋದು. ಇದನ್ನು ನಾವು ನಮ್ಮ ಯೋಗ ನಿದ್ರೆಯಲ್ಲಿ ನಾವು ತಿಳಿದುಕೊಳ್ಳೋಣ. ಇನ್ನೊಂದು ವಿಚಾರ ಹೇಳಿದೆ, ಅಂದರೆ ಭೂಮಿಯನ್ನು ಕಲ್ಪಿಸ್ಕೊಳ್ತಾ ಪ್ರಕೃತಿಯ ಚಂದದ ಪರಿಸರವನ್ನು ನಾವು ಕಲ್ಪನೆಯನ್ನು ಮಾಡ್ಕೊಳ್ತಾ ಆ ಪರಿಸರದಲ್ಲಿ ನಾವಿರುವಂತೆ ಕಲ್ಪಿಸ್ಕೊಳ್ತಾ ಅಥವಾ ಪರಿಸರದಲ್ಲೇ ಇದ್ದಾಗ ನಾವು ಗ್ರೌಂಡಿಂಗ್ ಮೆಥಡ್ ಅನ್ನುವಂತಹ ವಿಚಾರವನ್ನು ಮನೋನಂದನದಲ್ಲಿ ನಾವು ತಿಳಿಸಿದ್ವಿ. ಏನು ಈ ಗ್ರೌಂಡಿಂಗ್ ಮೆಥಡ್ ಅಂದರೆ, ಒಂದು ಮರವನ್ನು ನಾವು ಅದರ ಹತ್ತಿರಕ್ಕೆ ಹೋಗಿ ಆ ಮರವನ್ನು ಹಿಡ್ಕೊಂಡು ಅಥವಾ ಅದನ್ನು ಅಪ್ಪಿಕೊಂಡು ನಾವು ನಮ್ಮಲ್ಲಿರುವಂತಹ ನಕಾರಾತ್ಮಕ ವಿಚಾರಗಳನ್ನು ರಿಲೀಸ್ ಮಾಡ್ಬೋದು. ಹಾಗೆ ಭೂಮಿಯನ್ನು ಬರಿಗಾಲಿನಲ್ಲಿ ಭೂಮಿಯ ಮೇಲೆ ನಡೆದಾಡಿದಾಗ, ಹಸಿರು ಹುಲ್ಲಿನ ಮೇಲೆ ನಡೆದಾಡಿದಾಗ ನಮ್ಮಲ್ಲಿರುವಂತಹ ಬೇಡದ ವಿಚಾರಗಳಷ್ಟೇ ಅಲ್ಲದೆ ಟಾಕ್ಸಿಕ್ ಏನಿದೆ ಅದೆಲ್ಲವೂ ರಿಲೀಸ್ ಆಗುತ್ತೆ, ನಮ್ಮಲ್ಲಿ ಸಕಾರಾತ್ಮಕ ವಿಚಾರಗಳು ಬರುತ್ತೆ. ಈ ಒಂದು ಚಂದದ ಪರಿಸರದಲ್ಲಿದ್ದಾಗ ಈ ವಿಚಾರವನ್ನು ತಮಗೆ ತಿಳಿಸ್ಬೇಕು ಅನ್ನುವಂತಹ ಒಂದು ಇಚ್ಛೆ ಆಯಿತು. ಹಾಗಾಗಿ ಈ ಒಂದು ವಿಡಿಯೋವನ್ನು ನಿಮಗಾಗಿ ಪ್ರಸ್ತುತಪಡಿಸಿದ್ದೀನಿ. ಒಂದು ಸುಂದರವಾದಂತಹ ಚಿಕ್ಕಮಗಳೂರಿನ ಸ್ಥಳದಲ್ಲಿ ನಾನಿದ್ದೀನಿ. ಈ ದಿನ ಇಲ್ಲಿಂದನೇ ಲೈವ್ ಮಾಡೋದಕ್ಕೆ ಒಂದು ಅವಕಾಶ ಸಿಕ್ಕಿದ್ದು ನನ್ನ ಪುಣ್ಯ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದ.